ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಈಗೊಂದು ನಿಮಗೆ ಅದ್ಭುತವಾಗಿರೋಂಥ ಸಾಲಿಗ್ರಾಮಗಳು ನೀವು ವಿಧ ವಿಧದಲ್ಲಿ ಕೇಳ್ತಾ ಇದ್ರಿ. ಅದರಿಂದ ನಾನು ಇವಾಗ ಇನ್ನೊಂದು ರೀತಿಯಲ್ಲಿರುವಂಥ ಸಾಲಿಗ್ರಾಮಗಳನ್ನ ತೋರಿಸ್ತೀನಿ. ಈ ಸಾಲಿಗ್ರಾಮಗಳು ಬಂದು ಲಕ್ಷ್ಮೀ ಸಾಲಿಗ್ರಾಮ, ಆದಿಶಕ್ತಿ ಸಾಲಿಗ್ರಾಮ, ದುರ್ಗಾ ಸಾಲಿಗ್ರಾಮ, ಮತ್ತಿನ್ನ ಒಂದು ಸರಸ್ವತಿ ಸಾಲಿಗ್ರಾಮ. ಇಷ್ಟು ಸಾಲಿಗ್ರಾಮಗಳಿದ್ದಾವೆ. ಒಂದು ಕಾಳಿ ಸಾಲಿಗ್ರಾಮ. ಇದು ಬಂದು ಕಾಳಿ ಸಾಲಿಗ್ರಾಮ ಅಂದರೆ ಇದು ಸ್ಕೈ ಇದಿಲ್ಲ, ಇದೊಂಥರ ಏನು, ಇದೊಂಥರ ಡಿಸೈನಲ್ಲಿದೆ. ಇದು ರೌಂಡೇನೂ ಇಲ್ಲ ಮತ್ತಿದು ಇಲ್ಲ, ಇದೊಂಥರ ಯಾವ ರೀತಿ ನೋಡಿ, ಒಂಥರ ಬಾದಾಮಿ ಕಾಯಿ ಡಿಸೈನ್ ಇದೆ. ಇದು ಬಾದಾಮಿ ಕಾಯಿ ಡಿಸೈನು, ರೌಂಡು ಬರಲ್ಲ. ಇದು ನೋಡಿ ಯಾವ ರೀತಿ ಇದೆ ಅನ್ನೋದು, ಥರ ಬಾದಾಮಿ ಕಾಯಿ ಡಿಸೈನ್ ಇದೆ. ಇನ್ನು ಬೇರೆ ಬೇರೆ ರೀತಿಯಲ್ಲಿದೆ ನೋಡಿ. ಇದು ಒಂದು ರೀತಿ ಎಲ್ಲ ಇವು ಒಂಥರ ಇದನ್ನು ಏನಂತ ಹೇಳ್ತಾರೆ ಗೊತ್ತಿಲ್ಲ. ಇದನ್ನ ಒಂಥರ ಎಲ್ಲ ರೌಂಡ್ ಇಲ್ಲ, ಆದರೆ ಒಂಥರ ಬಿಲ್ಲು ಬಾಣ ಥರ ಇದ್ದಾವೆ. ಇದು ಎಲ್ಲ ಈ ಥರ ಒಂದೊಂದು ಒಂದೊಂದು ವಿಧಾನವಾದಂಥ ಇದು ಆದಿಶಕ್ತಿ ಸಾಲಿಗ್ರಾಮ, ಆದಿಶಕ್ತಿ ಇದು. ಇದು ಬಂದು ದುರ್ಗಾ ಸಾಲಿಗ್ರಾಮ, ದುರ್ಗಾ ಸಾಲಿಗ್ರಾಮ. ಇದು ಬಂದು ಗಣೇಶ ಸಾಲಿಗ್ರಾಮ. ಇದು ಬಂದು ಲಕ್ಷ್ಮೀ ಸಾಲಿಗ್ರಾಮ, ಲಕ್ಷ್ಮೀ ಸಾಲಿಗ್ರಾಮ. ಇದು ಬಂದು ಸರಸ್ವತಿ ಸಾಲಿಗ್ರಾಮ. ನೋಡಿ, ಎಲ್ಲ ವಿಧದಲ್ಲೂ ಇದ್ದಾವೆ ಸಾಲಿಗ್ರಾಮಗಳು. ಇದು ಎಲ್ಲ ವಿಧ ವಿಧವಾದಂಥ ಸಾಲಿಗ್ರಾಮಗಳಿದ್ದಾವೆ. ಈ ಸಾಲಿಗ್ರಾಮಗಳೆಲ್ಲ ನಾವು ಯಾವ್ಯಾವ ರೀತಿಯಾಗಿ ಪೂಜೆ ಮಾಡೋದ್ರಿಂದ ಇವುಗಳಿಂದ ನಮ್ಗೆ ಯಾವ ಶಕ್ತಿ ಬರುತ್ತೆ, ಇದನ್ನು ನಾವು ಒಂದು ಕಾಸಲ್ಲಿ ತಿರುಗಿಸಿದ್ರೆ ಇದು ತಿರುಗುತ್ತೆ. ನಾನು ಸುಮ್ಮನೆ ಇಲ್ಲಿ ತೋರಿಸ್ತೀನಿ ನಿಮಗೆ, ಇದು ತೋರ್ಸೋಕ್ಕೋಸ್ಕರ ಇದನ್ನು ಹೇಳ್ತೀನಿ ನೋಡಿ. ಸುಮ್ಮನೆ ಹಿಂಗೆ ಇಟ್ಟು ತೋರಿಸ್ತಾ ಇದ್ದೀನಿ. ಇದು ಸರಿಯಾಗಿ ಕುತ್ಕೊಳ್ಳೋಕ್ಕಾಗಲ್ಲ.
ಇದು 1 ರೂಪಾಯಿ ಕಾಯಿನ್ ಚೆನ್ನಾಗಿರಬೇಕು ನೋಡಿ. ಇದು ರಿವರ್ಸ್ ರಿಂಗ್, ಇದು ರೌಂಡ್ ಹೊಡಿತೈತೆ ನೋಡಿ. ನೋಡಿ, ರೌಂಡ್ ಹೊಡಿತೈತೆ. ಇನ್ನೂ ಇದಕ್ಕೆ ಜಾಗ ಸಾಕಾಗಲ್ಲ. ಇದು 1 ರೂಪಾಯಿ ಕಾಯಿನ್ ಇರಬೇಕು. ಇದು ರೌಂಡ್ ಹೊಡಿತಾ ಇರುತ್ತೆ ನೋಡಿ. ಇವೆಲ್ಲ ಒರಿಜಿನಲ್ ಅನ್ನೋದಕ್ಕೆ ನಿಮಗೆ ತೋರಿಸ್ತಾ ಇರೋದು. ಇನ್ನೂ ಚೆನ್ನಾಗಿರೋ ಕಾಯಿನ ಮೇಲೆ ಇಟ್ಕೊಂಡ್ರೆ ಚೆನ್ನಾಗಿ ಇದು ರೌಂಡ್ ಹೊಡಿತೈತೆ. ನಿಮಗೆ ತೋರ್ಸೋಕ್ಕೋಸ್ಕರ ಇದು ನನಗೆ ಕಾಯಿನ್ ಸಿಕ್ಕಿಲ್ಲ, ಇದು ಹೋಮದ ಕಾಸು ಸಿಕ್ತು, ಅದರಿಂದ ನಿಮಗೆ ನಾನು ತೋರಿಸ್ತಾ ಇದ್ದೀನಿ. ಇದು ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂದರೆ ಒರಿಜಿನಲ್ ಅನ್ನೋದಕ್ಕೆ. ಇದನ್ನು ತೋರ್ಸೋಕ್ಕೆ ಕುತ್ಕೊಳ್ತಾ ಇಲ್ಲ ಸರಿಯಾಗಿ. ನಿಮ್ಗೆ ಸ್ವಲ್ಪ ತೋರಿಸಿದ್ದೀನಿ, ನೀವು ನೋಡ್ಕೋಬೋದು ನೋಡಿ. ಇದಾಗಲ್ಲ, ನಿಮಗೆ ತೋರಿಸಿದ್ದೀನಲ್ಲ ಒಂದು ಸ್ವಲ್ಪ ಆದರೂ ನೀವು ಸರಿಯಾಗಿ 1 ರೂಪಾಯಿ ಕಾಯಿನ್ಗಳು ದೊಡ್ಡ ದೊಡ್ಡದಾಗಿರೋದು ತಗೊಂಡು ಇದನ್ನು ನೀವು ಈ ಥರ ಇಟ್ಕೊಂಡು ನೋಡಿ. ನಿಮಗೆ ಇದು ನಮಗೆ ಇಲ್ಲಿ ಕುತ್ಕೊಂಡು ಸರಿಯಾಗಿ ಮಾಡೋಕ್ಕೆ ಆಗ್ತಿಲ್ಲ. ನಿಮ್ಗೆ ತೋರಿಸಿದ್ದೀನಲ್ಲ, ಆ ರೀತಿಯಾದಂಥ ಮಾಡಿ. ಇವು ಬಂದು ಲಕ್ಷ್ಮೀ ಸಾಲಿಗ್ರಾಮ, ಎಲ್ಲ ದೇವತೆಗಳ ಸಾಲಿಗ್ರಾಮಗಳು ಇಲ್ಲಿದ್ದಾವೆ. ಈ ಸಾಲಿಗ್ರಾಮನ ಯಾವ ರೀತಿಯಾಗಿ ನೀವು ಪೂಜೆ ಮಾಡಬೇಕು ಅಂದರೆ, ಒಂದು ಇದಕ್ಕೆ ಪೆಟ್ಟಿ ಬರುತ್ತೆ. ಇದಕ್ಕೆ ಪೆಟ್ಟಿ ಅಂದರೆ ನಮ್ಮ ಯಾವ ರೀತಿ ಅಂದರೆ ದೇವತೆಗಳನ್ನ ಇದು ಗುರಿ ಕೇಳ್ತಾರಲ್ಲ, ಅದಕ್ಕೆಲ್ಲ ಸಾಲಿಗ್ರಾಮನೇ ಯೂಸ್ ಮಾಡ್ತಾರೆ. ಸಾಲಿಗ್ರಾಮಗಳು 11 ಸಾಲಿಗ್ರಾಮಗಳು ಮೂಲಿಕೆಗಳು ಹಾಕಿ ಆ ದೇವತೆನ ಒಂದು ಗುರಿ ಕೇಳೋದಕ್ಕೆ ಇದನ್ನು ಸಿದ್ಧಿ ಮಾಡ್ತಾರೆ. ದೇವತೆಗಳು ಹವೇಶ ಬರೋಕ್ಕೆ, ದೇವಸ್ಥಾನಗಳಲ್ಲಿ ಜನ ಬರೋಕ್ಕೆ, ದೇವಸ್ಥಾನದಲ್ಲಿ ದುಡ್ಡು ಲಕ್ಷ್ಮಿ ಅನ್ನೋ ಅಭಿವೃದ್ಧಿ ಆಗೋಕ್ಕೆ, ಜನಗಳ ಆಕರ್ಷಣೆ ಆಗೋದಕ್ಕೆ, ದೇವ್ರಿಗೆ ಜನಗಳಿಗೆ ಒಳ್ಳೇದಾಗೋದಕ್ಕೆ ಇದನ್ನೆಲ್ಲ ದೇವಸ್ಥಾನಕ್ಕೆ ಇದನ್ನು ಜಾಸ್ತಿ ಇದನ್ನು ಸಿದ್ಧಿ ಮಾಡೋದು. ಇವೆಲ್ಲ ಇದನ್ನಿಂದ ಭಾಳ ಉಪಯೋಗವಾದಂಥ ಕೆಲಸವಾಗುತ್ತೆ. ಈ ಬಿಳಿ ಸಾಲಿಗ್ರಾಮ, ಲಕ್ಷ್ಮೀ ಸಾಲಿಗ್ರಾಮ, ದುರ್ಗಾ ಸಾಲಿಗ್ರಾಮ, ಆದಿಶಕ್ತಿ ಸಾಲಿಗ್ರಾಮ, ಸರಸ್ವತಿ ಸಾಲಿಗ್ರಾಮ, ಇವೆಲ್ಲ ಗಣೇಶ ಸಾಲಿಗ್ರಾಮ, ಕಾಳಿ ಸಾಲಿಗ್ರಾಮ, ಇವೆಲ್ಲ ನೀವು ಒಂದು ಪೆಟ್ಟಿನಲ್ಲಿ ಇಟ್ಟು ನೀವು ಇದಕ್ಕೆ ದಿನನಿತ್ಯ ಪೂಜೆ ಮಾಡಿ ಪೆಟ್ಟಿಗೆ ಒಂದು ಸೀರೆ ಆಕಾರದಲ್ಲಿ ಒಂದು ಉಡಿಸಿ ಅದಕ್ಕೆ ನೀವು ಹೂವಿನ ಅಲಂಕಾರ ಮಾಡಿ ದಿನನಿತ್ಯ ಪೂಜೆ ಮಾಡೋದ್ರಿಂದ ನಿಮಗೆ ದೇವಸ್ಥಾನದಲ್ಲಿ ನೀವು ಈ ಪೆಟ್ಟಿನ ದೇವಿ ದೇವಸ್ಥಾನದಲ್ಲಿ ಇಟ್ಟು ಪೂಜೆ ಮಾಡೋದ್ರಿಂದ ಜನ ಆಕರ್ಷಣೆ, ಧನ ಆಕರ್ಷಣೆ, ಮತ್ತು ದೇವತೆಗಳಿಗೆ ಶಕ್ತಿಯು ತುಂಬುತ್ತೆ, ದೇವತೆಗಳ ಹವಾನೆ ಆಗ್ತಾರೆ. ಮತ್ತು ಅಲ್ಲಿ ಎಲ್ಲಿ ನಮ್ಮನ್ನು ಬಿಟ್ಟೋಗಿರೋಂಥ ದೇವತೆಗಳು ಮತ್ತೆ ಹಿಂತಿರುಗಿ ಬರ್ತಾರೆ. ಇದು ಅಂಥ ಪವರ್ಫುಲ್ ಆದಂಥ ಈ ಸಾಲಿಗ್ರಾಮಗಳು. ಈ ಸಾಲಿಗ್ರಾಮಗಳ ಮಹಿಮೆ ಹೇಳೋದ್ರಿಂದ ಎಷ್ಟೋ ಅದ್ಭುತಗಳಿದ್ದಾವೆ. ಎಷ್ಟೋ ಜನ ಈ ಸಾಲಿಗ್ರಾಮಗಳು ಇಟ್ಟ ನಂತರ ಎಷ್ಟೋ ಜನ ಅವ್ರ ಬಡತನ ಬಡದೋಡ್ಸಿದ್ಯಂತೆ. ನನಗೆ ಸಾಲಿಗ್ರಾಮಗಳು ನೋಡಿದ ಜನ ಎಷ್ಟೋ ಜನ ಫೋನ್ ಮಾಡಿ ಕೇಳ್ತಾರೆ, ಅಮ್ಮ ಈ ಸಾಲಿಗ್ರಾಮಗಳು ನಮ್ಗೆ ಗೊತ್ತಿಲ್ಲದೆ ನಾವು ಪೂಜೆ ಮಾಡ್ತಾಯಿದ್ವಿ, ಊಟ ಮಾಡೋಕ್ಕೆ ನಮಗೆ ತಿನ್ನೋಕ್ಕಿರಲಿಲ್ಲ, ಅದು ಸಾಲಿಗ್ರಾಮ ಯಾರೋ ತಂದುಕೊಟ್ರು, ಅದು ಇಟ್ಟ ಮೇಲೆ ನಾವು ಇವತ್ತು ಎಲ್ಲೋ ಯಾವುದೋ ಲೆವೆಲಲ್ಲಿದ್ದೀವಿ, ಅಷ್ಟು ಶ್ರೀಮಂತರಾಗಿದ್ದೀವಿ ಅಂತ ತುಂಬ ಜನ ನನಗೆ ಹೇಳಿದ್ದಾರೆ. ಅದರಿಂದ ಈ ಸಾಲಿಗ್ರಾಮಗಳ ಮಹಿಮೆನ ನೀವು ಅರ್ಥ ಮಾಡ್ಕೊಳ್ಳಿ, ಇದನ್ನು ಮಾಡೋ ವಿಧಾನಗಳು ತಿಳ್ಕೊಳ್ಳಿ. ಇದನ್ನು ಮಾಡೋ ವಿಧಾನಗಳು ತಿಳ್ಕೊಳ್ಳದೆ ಏನು ಮಾಡಿದ್ರೆ ಅದು ಪರಿಹಾರ ಸಿಗಲ್ಲ. ಇವಾಗ ಸಾಲಿಗ್ರಾಮ ತಗೊಂಡ್ಮೇಲೆ ಈ ಸಾಲಿಗ್ರಾಮಗಳಿಗೆಲ್ಲ ಅಭಿಷೇಕ ಆಗಬೇಕು. ಹಾಲಿನ ಅಭಿಷೇಕ, ಮೊಸರು ಅಭಿಷೇಕ, ತುಪ್ಪದ ಅಭಿಷೇಕ, ಜೇನು ಅಭಿಷೇಕ, ಮತ್ತು ನೀವು ಪನ್ನೀರ್ ಅಭಿಷೇಕ ಎಲ್ಲ ಶುದ್ಧ ಮಾಡಿಕೊಂಡು ಪ್ರಾಣ ಪ್ರತಿಷ್ಠೆ ಮಾಡಿಬಿಟ್ಟು ನೀವು ಇದನ್ನಿಂದ ಇದು ನೀರಿನ ಪಾಯಿಂಟು ಕೂಡ ಇದನ್ನು ಇದರಲ್ಲಿ ಹುಡುಕ್ತಾರಂತೆ. ಅದು ನನಗೆ ಗೊತ್ತಿಲ್ಲ, ನೀರು ಪಾಯಿಂಟ್ ಹುಡುಕ್ತಾರಂತೆ. ಇದಕ್ಕೆ ಪ್ರಾಣ ಪ್ರತಿಷ್ಠೆ ಮಾಡಿಬಿಟ್ಟು ಇದನ್ನು ತಗೊಂಡು ಕೈನಲ್ಲಿ ಇಟ್ಕೊಂಡು ನೀರನ್ನ ಪಾಯಿಂಟ್ ಹುಡುಕ್ತಾರಂತೆ, ನಿಧಿ ಪಾಯಿಂಟ್ ಹುಡುಕ್ತಾರಂತೆ, ನಿಧಿ ಎಲ್ಲಿದೆ ಅಂತ ಅದು ದಿಕ್ಕು ತೋರಿಸುತ್ತಂತೆ. ಇದಕ್ಕೆಲ್ಲ ನನಗೆ ಜನಗಳಿರೋದು ನನಗೆ ಗೊತ್ತಿಲ್ಲ ಇದೆಲ್ಲ. ಆದರೆ ಅಮ್ಮ ಇದೆಲ್ಲ ಈ ಥರ ಕೆಲಸ ಮಾಡುತ್ತವೆ ಇವೆಲ್ಲ ಅಂತ ಹೇಳಿದ್ರು. ಅದರಿಂದ ಇದನ್ನು ನನಗೇನೋ ಇದನ್ನು ನನಗೆ ಗೊತ್ತಿಲ್ಲ ಈ ಥರ ಎಲ್ಲ. ಆದರೆ ನಾವು ಇದೇನಿದ್ರು ದೇವಸ್ಥಾನಕ್ಕೆ ದೇವ್ರ ಪೂಜೆಗಳಿಗೆ ಇವೆಲ್ಲ ಅಂತ ನಾನು ತಿಳ್ಕೊಂಡಿದ್ದೀನಿ. ಆದರೆ ಇದನ್ನು ನೀರು ಪಾಯಿಂಟ್ಗೂ ಬರುತ್ತಂತೆ, ನಿಧಿ ತೋರ್ಸೋದಕ್ಕೂ ಬರುತ್ತಂತೆ, ಇನ್ನು ಹಲವಾರು ಕೆಲಸಗಳಿಗೆ ಬರುತ್ತೆ ಅಂತ ಹೇಳ್ತಿದ್ದಾರೆ. ಆದರೆ ತುಂಬ ಜನ ಇದ್ರ ಮಹಿಮೆ ತಿಳ್ಕೊಂಡಿದ್ದಾರೆ. ಆದರೆ ಒಬ್ರಿಬ್ಬರಲ್ಲ, ತುಂಬ ಜನ ಇದ್ರ ಮಹಿಮೆ ತಿಳ್ಕೊಂಡು ಗುಟ್ಟಾಗಿದ್ದಾರೆ. ಆದರೆ ಇವಾಗ ಅವರೆಲ್ಲ ಹೇಳ್ತಿರೋ ವಿಧಾನಗಳು ನೋಡಿದಾಗ ಅದ್ರ ಮಹಿಮೆ ಇಷ್ಟೊಂದು ಇದೆಯಾ ಅಂತ ನನಗೂ ತಿಳಿತು. ಅದರಿಂದ ನಾನು ಮತ್ತೆ ಇನ್ನೂ ಹಲವಾರು ಸಾಲಿಗ್ರಾಮನ ತರಿಸ್ಬೇಕು ಅಂತ ನಾನು ತಿಳ್ಕೊಂಡಿದ್ದೀನಿ. ಯಾಕೆ ಅಂದರೆ ಸಾಲಿಗ್ರಾಮಗಳು ಇಷ್ಟೊಂದು ಶಕ್ತಿವಂತವಾಗಿದ್ದಾವಲ್ಲ, ಈ ಶಕ್ತಿಯನ್ನು ನಾವು ಪಡಿಬೇಕು ಅಂದ್ಬಿಟ್ಟು ನಾನು ಈ ರೀತಿಯಾದಂಥ ಸಾಲಿಗ್ರಾಮ ಇನ್ನೂ ಹಲವಾರು ಸಾಲಿಗ್ರಾಮನ ತರಿಸ್ಬೇಕು, ನಿಮ್ಗೆ ಹೇಳ್ಬೇಕು, ಇದರಿಂದ ನಿಮ್ಗೆ ಒಳ್ಳೇದಾಗಬೇಕು, ನಿಮ್ಮ ಕಷ್ಟಗಳೆಲ್ಲ ದೂರ ಆಗಬೇಕು ಅನ್ನೋದಕ್ಕಾಗಿ ಈ ಸಾಲಿಗ್ರಾಮಗಳನ್ನ ನಿಮಗೆ ತೋರಿಸ್ತಿದ್ದೀನಿ. ಇನ್ನು ಮುಂದೆ ಇನ್ನೂ ಬೇರೆ ಬೇರೆ ಸಾಲಿಗ್ರಾಮಗಳನ್ನ ನಿಮಗೆ ತೋರಿಸ್ತೀನಿ, ಹೇಳ್ತೀನಿ, ತಿಳಿಸ್ತೀನಿ. ನಿಮಗೆ ಹೇಳ್ದೆ ನಾನು ಯಾವುದೂ ಅದನ್ನು ಮಾಡೋದಿಲ್ಲ. ನಾನು ಇದನ್ನೆಲ್ಲ ದೇವಸ್ಥಾನಕ್ಕೋಸ್ಕರ ತರಿಸಿದ್ದೀನಿ. ಇನ್ನು ಮುಂದೆ ಜನಗಳು ಕೇಳ್ತಾ ಇದ್ದಾರೆ. ನಾನು ಅವೆಲ್ಲ ಮುಂಚೆ ನಾನು ತಂದಿದ್ದವೆಲ್ಲ ಅದು ಜನಗಳು ಕೇಳಿದ್ರು, ಅದನ್ನೆಲ್ಲ ಕೊಟ್ಬಿಟ್ಟೆ. ಆ ಕೊಟ್ಟಾಗ ಆ ಜನಗಳು ನನಗೆ ಹೇಳಿದಂಥ ಮಾತುಗಳು, ನಾವು ಇದನ್ನೆಲ್ಲ ಪ್ರಾಣ ಪ್ರತಿಷ್ಠೆ ಮಾಡಿ ನಾವು ಇದು ಪಾಯಿಂಟನ್ನ ಹುಡುಕ್ತೀವಿ, ನೀರು ಪಾಯಿಂಟ್ನ ಹುಡುಕ್ತೀವಿ, ಅದು ಕೈನಲ್ಲಿ ಇಟ್ಕೊಂಡ್ರೆ ಅದು ನಮಗೆ ದಿಕ್ಕು ತೋರಿಸುತ್ತೆ ಅಂದರು. ನಿಧಿ ಎಲ್ಲಿದೆ ಅಂತ ನಿಧಿ ಜಾಗ ತೋರಿಸುತ್ತೆ ಅಂತ ಹೇಳಿದ್ರು. ಇನ್ನೂ ಹಲವಾರು ಪ್ರಶ್ನೆಗಳು ನಾನು ಕೇಳಿದ್ದಾರೆ, ಅವೆಲ್ಲ ಸ್ವಲ್ಪ ಹೇಳೋಕ್ಕೂ ಆಗಲ್ಲ, ಅಂಥವೆಲ್ಲ ತಿಳಿಸಿದ್ದಾರೆ ನನಗೆ. ಎಷ್ಟೋ ನನಗೆ ಅವರ ಅಭಿಮಾನ ನನ್ನ ಮೇಲೆ ಇಟ್ಕೊಂಡು ಅಂಥ ರಹಸ್ಯಗಳೆಲ್ಲ ನನಗೆ ಹೇಳಿದ್ದಾರೆ. ಅದರಿಂದ ನಿಮಗೂ ಸ್ವಲ್ಪ ಅಲ್ಪ ಸ್ವಲ್ಪ ನಾನು ತಿಳಿಸ್ತಿದ್ದೀನಿ ಪ್ರಿಯ ವೀಕ್ಷಕರೇ. ಇದನ್ನು ನೀವು ತಿಳ್ಕೊಂಡು ನೀವು ಇದನ್ನೆಲ್ಲ ಮಾಡ್ಕೊಳ್ಳಿ. ದೈವ ಇದು, ಕಾಣೋ ಅಂಥ ದೈವ ಇದು. ಈ ದೈವನ ಇಟ್ಕೊಂಡು ನೀವು ಶಿವನಾದರೂ ಜಪಿಸಿ, ನಾರಾಯಣನೂ ಜಪಿಸಿ, ಕಾಳಿ ದುರ್ಗಿನಾನ ಜಪಿಸಿ, ಈ ಲಕ್ಷ್ಮೀನಾದರೂ ಜಪಿಸಿ, ಮಂತ್ರಗಳನ್ನ ಇದನ್ನು ಹೇಳುವಾಗ ಕೈನಲ್ಲಿ ಇಟ್ಕೊಂಡು ಜಪ ಮಾಡ್ತೀರಿ. ಇದರಲ್ಲಿ ಪೂರ್ತಿಯಾದಂಥ ಶಕ್ತಿ ನಿಮ್ಮಲ್ಲಿ ಬರುತ್ತೆ. ತುಂಬ ದೈವ ಶಕ್ತಿ ನಿಮ್ಮಲ್ಲಿ ಸೇರುತ್ತೆ. ದೈವ ಶಕ್ತಿ ತುಂಬಿದಾಗ ನೀವು ಕೇಳಿದಂಥ ಕಾರ್ಯಗಳು ನಿಮ್ಮಲ್ಲೇ ಜರುಗುತ್ತೆ. ಅಂಥ ಅದ್ಭುತವಾದಂಥ ಶಕ್ತಿ ಈ ಸಾಲಿಗ್ರಾಮ, 11 ಸಾಲಿಗ್ರಾಮ ದೇವಿ ಪೆಟ್ಟಿನಲ್ಲಿ ಮಾಡಿ ಇಟ್ಬಿಟ್ಟು ಇದನ್ನು ಪೂಜೆ ನಡೆಸೋದ್ರಿಂದ ದೇವಸ್ಥಾನದಲ್ಲಿ ಅಪಾರವಾದಂಥ ಶಕ್ತಿ ಉದ್ಭವ ಆಗುತ್ತೆ. ಅಲ್ಲಿ ತುಂಬ ವೈಬ್ರೇಷನ್ ಇರುತ್ತೆ, ಜನಗಳ ಆಕರ್ಷಣೆ ದೇವಿಗಿನ್ನ ಹೆಚ್ಚಾಗಿ ಕೆಲಸ ಮಾಡ್ತಾರೆ ಈ ಸಾಲಿಗ್ರಾಮಗಳು. ಇವು ಅಂಥ ಸಾಲಿಗ್ರಾಮ ದೈವಶಕ್ತಿನ ಹೊಂದಿದಂಥ ಸಾಲಿಗ್ರಾಮಗಳು. ಈ ಸಾಲಿಗ್ರಾಮ ಮಹಿಮೆ ನಾನು ಇವಾಗ ತಿಳ್ಕೊಂಡಿದ್ದೀನಿ. ಇದ್ರ ಮಹಿಮೆಯಿಂದ ನಾನು ಅದ್ಭುತವಾದಂಥ ಕಾರ್ಯಗಳನ್ನ ಮಾಡ್ತಾಯಿದ್ದೀನಿ ಪ್ರಿಯ ವೀಕ್ಷಕರೇ. ನೋಡಿ ಎಂತೆಂಥ ಅದ್ಭುತಗಳಿದ್ದಾವೆ. ಇನ್ನೂ ನಿಮಗೆ ಹಲವಾರು ರೀತಿಯಾದಂಥ ಸಾಲಿಗ್ರಾಮನ ನಿಮಗೆ ತೋರ್ತೀನಿ. ಯಾವಾಗ ಯಾವ್ಯಾವ ವಸ್ತು ಬರುತ್ತೋ ಆವಾಗೆಲ್ಲ ನಿಮಗೆ ತೋರಿಸೇ ನಾನು ಮುಂದಿನ ಕಾರ್ಯನ ಮಾಡ್ತೀನಿ ಪ್ರಿಯ ವೀಕ್ಷಕರೇ. ಇನ್ನೂ ಹಲವಾರು ನಿಮಗೆ ತೋರಿಸ್ಬೇಕಾಗಿರೋದಿದೆ, ಅದನ್ನೆಲ್ಲ ತಿಳಿಸ್ಕೊಡ್ತೀನಿ ಪ್ರಿಯ ವೀಕ್ಷಕರೇ. ನೀವೆಲ್ಲ ಚೆನ್ನಾಗಿರಬೇಕು. ನೀವೆಲ್ಲ ಚೆನ್ನಾಗಿದ್ದು ನಿಮ್ಮ ಕಷ್ಟಗಳನ್ನ ಬಗೆಹರಿಸ್ಕೊಂಡ್ರೆ ಎಲ್ಲರೂ ಚೆನ್ನಾಗಿದ್ದಂಗೆ ಪ್ರಿಯ ವೀಕ್ಷಕರೇ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.